Thank you. 22 September ಹಿಡಿದು 7 ಅಕ್ಟೋಬರ್ ತನಕ ಆ ಸಮೀಕ್ಷೆ ಬಗ್ಗೆ ನಮ್ಮ ಸಮಾಜ, ಕರ್ನಾಟಕದಲ್ಲಿ ಮರಾಠ ಸಮಾಜ ಒಂದು ನಿರ್ಣಯ ತಗೊಂಡು ಅದು ನಿರ್ಣಯ ಅಮಲು ಬಜಾವಣೆ ಮಾಡಬೇಕಂತ ನಾವು ಬಂದಿದ್ದೀವಿ. ಮೊನ್ನ 11ಕ್ಕೆ ನಮ್ಮ ಸಮಾಜದ ಮೀಟಿಂಗಿ ಶ್ರೀಮಾನ್ ಪಿಂಜಾರ್ ಸಿಂಧೆ ಅವರ ಅಧ್ಯಕ್ಷತೆಯಲ್ಲಿ, ನಮ್ಮ ಸಮಾಜದ ಧರ್ಮಗುರು ಆದಂಥ ಮಂಜುನಾಥ ಸ್ವಾಮೀಜಿ ನೇತೃತ್ವದಲ್ಲಿ, ಸಂತೋಷ್ ಲಾಡ್ ಮಂತ್ರಿಯವರು, ಶ್ರೀನಿವಾಸ ಮಾನೆ ಶಾಸಕರು, ನಾನು MLC MG ಮುಳೆ, ಮತ್ತೆಲ್ಲ ನಮ್ಮ KKP ಅಧ್ಯಕ್ಷ ಸುರೇಶ್ ಸಾಕಿ ಅವರು, KKP governing council chairman SR More ಅವರು, SR Shinde ಅವರು, ಸಾರಿ SR Shinde, ಮತ್ತು ಮರಾಠ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಮನೋಜ್ ಅವರು, ಯುವ ನಾಯಕರಾದಂಥ ರೋಹಿತ್ ಅವರು, ನಮ್ಮ KKNP Sunil ಅವರು, ವೆಂಕಟರಾವ್ ಅವರು, ಎಲ್ಲರ ಇಡೀ ರಾಜ್ಯದಿಂದ ಬೆಳಗಾವಿ, ಬೀದರ್ ಎಲ್ಲ ಮುಖಂಡರು, ಸಂಘ ಸಂಸ್ಥೆ ಪದಾಧಿಕಾರಿಗಳು ಎಲ್ಲರೂ ಪಾಲ್ಗೊಂಡು ಸುಮಾರು 6 ಗಂಟೆ ಚರ್ಚೆ ಮಾಡಿ, ಚಿಂತನೆ ಮಂಥನೆ ಮಾಡಿ, PPT ಮುಖಾಂತರ ಪ್ರೆಸೆಂಟೇಷನ್ ಕೊಟ್ಟು ಒಂದು ನಿರ್ಣಯಕ್ಕೆ ಬಂದಿದ್ದೀವಿ. ಆ ನಿರ್ಣಯ ಏನಂದರೆ, ನಮ್ಮ ಮರಾಠ ಸಮಾಜ ಏನು ಸಿನಾನಿಮಸ್ ವರ್ಡ್ಸ್ ಅವ ಸಾಕಷ್ಟು ಆ 3Bಯಲ್ಲಿ ಚೆನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಏನು ಕ್ಲಾಸಿಫಿಕೇಶನ್ ಆಗಿದೆ, ಅಲ್ಲಿ 7-8 ಜಾತಿಗಳು ಹೆಸರು ವಾಪರಾಗ್ತಾ ಇದೆ. ಸೊ ಎಲ್ಲ ಗೊಂದಲ ದೂರ ಮಾಡಿ ಒಂದೇ ಹೆಸರು, ಧರ್ಮದ ಕಾಲಂದಲ್ಲಿ ಹಿಂದೂ, ಜಾತಿ ಕಾಲಂದಲ್ಲಿ ಮರಾಠ, ಉಪಜಾತಿ ಕಾಲಂದಲ್ಲಿ ಕುಣಬಿ ಮತ್ತು ಮಾತೃಭಾಷೆ ಮರಾಠಿ, ಇಷ್ಟು ಬರಿಬೇಕಂತ ನಿರ್ಣಯ ಮಾಡಿ ಆ ನಿರ್ಣಯ ಎಲ್ಲರಿಗೂ ತಿಳಿಸ್ತಾ ಇದ್ದೀವಿ. ಎಲ್ಲ ಕಡೆ ಹೋಗಿ ಈ ಪ್ರಕಾರ ನಿರ್ಣಯ ಆಗಿದೆ. ತಮ್ಮ ಮುಖಾಂತರ ಇದು ಮತ್ತು ಎಲ್ಲರಿಗೂ ತಿಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ. ನಮ್ಮ ಪ್ರಕಾರ ನಾವು 40 ಲಕ್ಷ ಅಂತೀವಿ. 1990ಯಲ್ಲಿ ಏನು ಓ ಚೆನ್ನಪ್ಪ ರೆಡ್ಡಿ ಆಯೋಗ ಬಂತು, ಅವ್ರು 12 ಲ್ಯಾಕ್ಸ್ ಅಂತ ಮಾಡಿದ್ರು. 2015ದಾಗ ಕಾಂತರಾಜ್ ರಿಪೋರ್ಟ್ ಏನಾಯಿತು, ಅವ್ರು 15 ಲ್ಯಾಕ್ಸ್ ಅಂದ್ರ. ಈ 25ಯಲ್ಲಿ ಏನೀಗ ಹೆಗಡೆ ಕಮಿಷನ್ ಏನು ರಿಪೋರ್ಟ್ ಬಹಿರಂಗ ಮಾಡಿದೆ, ಅಲ್ಲಿ 18 ಆಗಿದೆ, 16 ಆಗಿದೆ, ಸಾರಿ 16. ಇದು ನಮಗೆ ಕಡಿಮೆ ತೋರಿಸ ಅಂತ ನಾವು ಇದು ತಿರಸ್ಕರಿಸಿ ಮಾಡಿ ಮತ್ತೆ ಸಮೀಕ್ಷೆ ಮಾಡಬೇಕಂತ ನಾವು ಕೇಳಿದ್ದೀವಿ ನಮ್ಮ ಸಮಾಜದಲ್ಲಿ. ಆ ಪ್ರಕಾರ ಸಮೀಕ್ಷೆ ಆಗ್ತಾಯಿದೆ, ನೋಡಬೇಕು ಯಾವ ಎಷ್ಟು ಬರ್ತದೆ ಈಗ.
ಎಷ್ಟು ಉಪಜಾತಿಗಳಿವೆ ಇದರಲ್ಲಿ? ಉಪಜಾತಿಗಳು ಎಷ್ಟಿವೆ ಮರ?
ಉಪಜಾತಿಗಳು ಸಾಕಷ್ಟು ಇವೆ. ಕೆಲವು 8-10 ಆಲ್ರೆಡಿ ಕಮಿಷನ್ ರಿಪೋರ್ಟ್ದಾಗ ಬಂದಿದೆ. ಕಮಿಷನ್ ರಿಪೋರ್ಟ್ದಾಗ ಇರಲ್ದೇ ಭೀ ಕೆಲವರು ಶಾಣ್ಣು ಕೋಳಿ ಮರಾಠ ಅಂತಾರೆ, ನಾಮದೇವ್ ಮರಾಠ ಅಂತಾರೆ, ಶಿವಾಜಿ ಮರಾಠ ಅಂತಾರೆ. ಸೊ ಸಾಕಷ್ಟು ಉಪಜಾತಿಗಳು ಇವೆ. ಅದು
ಬಾಬಾ ಸಾಹೇಬ್ ಎಲ್ಲ ಬರುತ್ತಾ?
ಅಂತ
ಅಂದ್ರೆ ಅವರು
ಪ್ಯಾರಾಮೀಟರ್ಸ್ ಇದೆ, ಇಂಡೆಕ್ಸ್ ಇದೆ. ಆ ಇಂಡೆಕ್ಸ್ ಪ್ರಕಾರ 3:2:1 ಇದೆ. ಆ ಸ್ಕೋರಿಂಗ್ ಏನು ಬರ್ತದ ಅದ್ರ ಮೇಲೆ ಡಿಪೆಂಡ್ ಇದೆ. ಬಿಲೋ 50 ಬಂದರೆ ನಾವು ಫಾರ್ವರ್ಡ್ದಾಗಿ ಬರ್ತೀವಿ. ಅಬೌವ್ 50 ಬಂದರೆ ಹಿಂದುಳಿದ, ಅತಿ ಹಿಂದುಳಿದ, ಈ ಪ್ರಕಾರ ಬರ್ತದೆ. ಸೊ ನೋಡ್ಬೇಕು ಸಮೀಕ್ಷೆ ಏನು ಬರ್ತದೆ. ಮರಾಠಿ ಭಾಷೆ
ಮುಂದೆ ಬಂದು
ಇಲ್ಲ, ಪರವಾಗಿಲ್ಲ. ಜಾತಿ ಬಂದರೆ ಮರಾಠ ಕಾಸ್ಟ್, ಉಪಜಾತಿ ಕುಣಬಿ ಸಬ್ ಕಾಸ್ಟ್, ಮಾತೃಭಾಷೆ ಮದರ್ ಟಂಗ್ ಮರಾಠಿ. ಇಷ್ಟು ನಾವು ಬರಿಬೇಕಂತ ಹೇಳ್ತಾ ಇದ್ದೀವಿ. ಈ ಸಮೀಕ್ಷೆ ಭಾಳ ದೊಡ್ಡದಿದೆ, 70-78 ಕ್ವಶನ್ಸ್ ಇದೆ. ನೀವೆಲ್ಲರಿಗೂ ಒಂದು ಹೇಳ್ಬೋದು. ಆ ಪ್ರಕಾರ ಸೋಷಲ್ ಸಮೀಕ್ಷೆ, ಹೌಸಿಂಗ್ ಇದೆ, ಹೌಸ್ದಾಗ ನಳ ಇದೆ ಇಲ್ಲ, ಟ್ಯಾಪ್ ಇದೆ, ಟಾಯ್ಲೆಟ್ ಇಲ್ಲ, ಈ ಪ್ರಕಾರ ಸಮೀಕ್ಷೆ ಇದೆ. ಎಜುಕೇಷನ್, ಎಕಾನಮಿ, ಆಕ್ಯುಪೇಷನ್, ಈ ಪ್ರಕಾರ ನೋಡೋಣ ಏನಾಗ್ತದೆ. ಯಾವ ಮಹಾರಾಷ್ಟ್ರ ಬಾರ್ಡ್ರಿಗೆ ಸಮೀಪ ಇದೆ ಅಲ್ಲಿ ಜನ ಇದ್ದಾರೆ. ಜೊತೆಯಲ್ಲಿ ಶಿವಮೊಗ್ಗ, ದಾವಣಗೆರೆ ಈ ಕಡೆ ಜನ ಇದ್ದಾರೆ. ಇಡೀ ರಾಜ್ಯದಲ್ಲಿ ನಾನು ರಾಜ್ಯದ ಅಧ್ಯಕ್ಷ ಇದ್ದ, ರಾಜ್ಯದ ಪೂರ್ತಿ ಸುತ್ತಾಡೀನಿ. ಇಡೀ ರಾಜ್ಯದಲ್ಲಿ ಮರಾಠ ಎಲ್ಲೂ ಇಲ್ಲದಿಲ್ಲ.
ದರ್ಜಿ
ನೋಡಿ, ಕಾಸರಗೋಡಲ್ಲಿ ಮರಾಠ ಇದ್ದಾರೆ, ಮಂಗಳೂರಲ್ಲಿ ಮರಾಠ ಇದ್ದಾರೆ. ನಮ್ಮ ಸುಮಾ ವಸಂತ ಮಿನಿಸ್ಟರ್ ಇದ್ದರು, ಅವರು ನಮ್ಮವರೇ, ಹುಡುಗದವರು.
ಇವಾಗ ದರ್ಜಿ ಅವರು ನಿಮಗೆ
ಛತ್ರಿ ಬರ್ತಾರೆ, ಬಹುಸಾರ್ ಛತ್ರಿ ಬರ್ತಾರೆ, ರಜಪೂತ್ ಛತ್ರಿ ಬರ್ತಾರೆ, ಛತ್ರಿಯ
ಸರ್, ಈಗ ಮರಾಠಿ.
ಮರಾಠಿ ಭಾಷೆಗಿಲ್ಲ, ಮರಾಠ ಇದ್ದಾರೆ. ಭಾಷೆಗ ಜಾತಿಗೆ ಸಂಬಂಧ ಇಲ್ಲ. ಭಾಷೆ ಜಾಗ್ರಫಿಕಲಿ ನೋಡಿ, ಒಂದು ಕಾಲದಲ್ಲಿ 3 ಚೀಫ್ ಮಿನಿಸ್ಟರ್ಸ್ ಮರಾಠ ಇದ್ದರು, ಭಾಷೆ ಬೇರೆ ಇತ್ತು. ಪ್ರತಾಪ್ ಸಿಂಗ್ ರಾಣೆ ಕೊಂಕಣಿ ಮಾತಾಡೋರು, ಮಾಧವರಾವ್ ಸಿಂಧಿಯಾ ಹಿಂದಿ ಮಾತಾಡೋರು, ವಸುಂಧರಾ ರಾಜೆ ರಾಜ್ಪೂತ್ ರಾಜಸ್ಥಾನಿ ಮಾತಾಡೋರು. ಸೊ ಭಾಷೆಗೆ ಜಾತಿಗೆ ಸಂಬಂಧ ಇಲ್ಲ. ಆ ಜನ ಎಲ್ಲಿ ವಾಸ ಮಾಡ್ತಾರ ಆ ಜನ ಮರಾಠ. ನೋಡಿ, ನಮ್ಮಲ್ಲಿ ಇಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಆಫೀಸ್ ಬೇರರ್ಸ್ ಮರಾಠ ಇದ್ದಾರೆ. ಇಲ್ಲಿ ಕನ್ನಡ ಬ್ಯಾಡ ಅಂತ ಹೋರಾಟ ಮಾಡೋರು ಬೆಳಗಾವದಲ್ಲಿ ಮರಾಠ ಇದ್ದಾರೆ. ವ್ಯತ್ಯಾಸ ನೋಡಿ, ಆ ಭಾಗದಲ್ಲಿ ಬೆಳಗಾವಿ ಮರಾಠ ಮರಾಠಿ ಬೇಕಂತಾನೆ, ಬೆಂಗಳೂರು ಮರಾಠ ಕನ್ನಡ ಬೇಕಂತಾನೆ. ಸೊ ಭಾಷೆಗ ಜಾತಿಗೆ ಸಂಬಂಧ ಇಲ್ಲ.
ಸರ್, ಕೇಂದ್ರ
ಮಂತ್ರಿ ವಿಠ್ಠಲರಾವ್ ಹಲಗೇಕರ್ ಖಾನಾಪುರ್ BJP MLA, ನಾನು BJP MLC. 4 ಜನ ಇದ್ದೀವಿ, 3 ಜನ MLA, ನಾವೊಂದು MLC.
ಸರ್, ಈಗ
ರಾಜಸ್ಥಾನದಾಗ ಇದ್ದಾರೆ ಮರಾಠ, ಮಧ್ಯಪ್ರದೇಶದಾಗ ಇದ್ದಾರೆ ಮರಾಠ, ಪಾಕಿಸ್ತಾನದಾಗ ಇದ್ದಾರೆ ಮರಾಠ, ಕಾಬೂಲ್ ಕಂದಾರ್ದಾಗ ಇದ್ದಾರೆ ಮರಾಠ, ಎಲ್ಲೂ ಇದ್ದಾರೆ ಮರಾಠ. ಇಲ್ಲ ಎಲ್ಲ ಒಂದೇ.
ಎಲ್ಲೇ ಇದ್ರು ಕೂಡ ಒಂದೇ.
ಪಾನಿಪತ್ತಲ್ಲಿ ಮರಾಠ ಇದ್ದಾರೆ.
ಅಲ್ಪ.
ಇಲ್ಲಿ ಶಹಾಜಿ ಮಹಾರಾಜರು, ಇಲ್ಲಿ ಶಿವಾಜಿ ಮಹಾರಾಜರು, ಇಲ್ಲಿ ಬಾಲ್ಯ ಹೋಯಿತು. ಇದು ಏನು ಸ್ವರಾಜ್ಯ ಸ್ಥಾಪನೆ ಆಯಿತು, ಹಿಂದವಿ ಸ್ವರಾಜ್ಯ ಬೆಂಗಳೂರದಾಗ ಇದು ಕನಸು ಸಂಕಲ್ಪನ ಇಲ್ಲೇ ಆಯಿತು. ಬೆಂಗಳೂರು ಚಿಕ್ಕಪೇಟೆ ಶಹಾಜಿ ಮಹಾರಾಜ್ ಮಾಡಿದ್ದು, ಗೋಸಾಯಿ ಮಠ ಶಿವಾಜಿ ಮಹಾರಾಜರು, ಯಶವಂತಪುರ ರೈಲ್ವೆ ಸ್ಟೇಷನ್ ಮರಾಠರು ಮಾಡಿದ್ದು, ಕೋಲಾರ ಫೋರ್ಟ್ ಮರಾಠರು, ನಂದಿ ಹಿಲ್ಸ್ ಮರಾಠ ಮಾಡಿದ್ದು. ಇದೆಲ್ಲ ಇತಿಹಾಸ ಇದೆ, ಇತಿಹಾಸ ಗೊತ್ತಿಲ್ಲ. ಮರಾಠ ಕರ್ನಾಟಕ ಅನ್ಯೋನ್ಯ ಸಂಬಂಧ ಇದೆ, ಅನ್ಯೋನ್ಯ ಸಂಬಂಧ ಇದೆ.
ಸರ್, ಇದು ಸ್ಟೇಟಿಗೆ
ಇಲ್ಲ, ಸ್ಟೇಟ್ ಇಲ್ಲ. ಸ್ಟೇಟ್ ಏನು ಮಾಡ್ಬೋದು? ಸೋಸೋ ಎಜುಕೇಷ್ನಲ್ ಎಕನಾಮಿಕಲ್ ಸಮೀಕ್ಷೆ ಮಾಡ್ಬೋದು, ಸಮೀಕ್ಷೆ ಮಾಡ್ಬೋದು. ಸೊ ಯಾವಾಗಲೂ ಜಾತಿ ಗಣತಿ ಸ್ಟೇಟ್ ಮಾಡಲ್ಲ.
ಅದಕ್ಕೆ ನಾನು ಯಾಕೆ ಹೇಳ್ತೀನಿ ಅಂದರೆ, ಈಗ ನೀವು ಪ್ರತಿಯೊಬ್ಬ
ಆರ್ಯ, ಆರ್ಯರು ಈ ಪ್ರಕಾರ ಇದ್ದಾರಂತರು. ಆಲ್ರೆಡಿ ಕಾಂತರಾಜ ರಿಪೋರ್ಟ್ದಾಗಿದೆ, 3Bದಾಗಿದೆ. ಈಗ ಮರಠಿ, ಮರಾಠ.
ಆರ್ಯ ಮರಾಠ ಕ್ಷತ್ರಿಯ ಬಳಸೋ ಬದಲು.